Back pain ಈ ಸಮಸ್ಯೆನ ನಿವಾರಣೆ ಮಾಡತಕ್ಕಂಥ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಡಿಸ್ಕು ಸ್ಲಿಪ್ ಆಗಿದೆಯಾ, ಬಲ್ಜ್ ಆಗಿದೆಯಾ, ಅದರಿಂದ ಏನು ಸಯಾಟಿಕಾ ತೊಂದರೆ ಆಗ್ತಾ ಇದೆಯಾ? ಸಯಾಟಿಕಾ ಅಂದರೆ ಒಂದು ನರ ನಡೀತಾ ಇದ್ದಂಗೆ, ನಡೀತಾ ಇರ್ಬೇಕಾದ್ರೆ ಕಾಲು ಸ್ವಾಧೀನ ಕಳ್ಕೊಂಡಂಗಾಗುತ್ತೆ, ಬಿದ್ದಂಗಾಗುತ್ತೆ, ಕಾಲು ಒಂದೇ ಸರಿಗೆ ಒಂಥರ ಜೀವ ಇಲ್ದಂಗೆ ಆಗ್ಬಿಡ್ತದೆ. ವಾತ ವಿಕಾರ ಯಾಕೆ ಜಾಸ್ತಿ ಆಗುತ್ತೆ ಅಂದರೆ, ನಾವು ತಿನ್ನೋ ಆಹಾರ ಆಗಿದೆ, ಸರಿಯಾಗಿ ತುಪ್ಪ ತಿಂತಾ ಇಲ್ಲ, ಎಲ್ಲ ಜಂಕ್ ಫುಡ್ ತಿಂತಾ ಇದ್ದೇವೆ. ಮಾಡೋರಿಗೆ, ಆಫೀಸ್ನಲ್ಲಿ ಕುಳಿತು ಕೆಲಸ ಮಾಡೋರಿಗೆ ಹೆಚ್ಚಾಗಿ ಇಂಥ ಸಮಸ್ಯೆ, ಪೈಲ್ಸು ಮತ್ತು ಲೋವರ್ ಬ್ಯಾಕ್ ಪೇನ್. ಅಂಥವ್ರು ಏನು ಮಾಡ್ಬೇಕಾದ್ರೆ ಮಧ್ಯೆ ಮಧ್ಯೆ ಸ್ವಲ್ಪ ಇಳಿದು ಸ್ವಲ್ಪ ಓಡಾಡಬೇಕು. ಸೊಲ್ಯೂಷನ್ ತಗೊಳ್ಳೋದು ಎಷ್ಟು ಮುಖ್ಯನೋ, ಮತ್ತೆ ತಪ್ಪು ಮಾಡ್ದಂಗೆ ಬದುಕೋದು ಕೂಡ ಬಹಳ ಮುಖ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬ್ಯಾಕ್ ಪೇನ್ ಈ ಸಮಸ್ಯೆನ ನಿವಾರಣೆ ಮಾಡತಕ್ಕಂಥ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬ್ಯಾಕ್ ಪೇನು ಸಮಸ್ಯೆ ತುಂಬ ಜಾಸ್ತಿ ಇದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ನಾವು MRI scan ಮಾಡಿಸ್ತೇವೆ. ಅಲ್ಲಿ ಡಿಸ್ಕು ಸ್ಲಿಪ್ ಆಗಿದೆಯಾ, ಬಲ್ಜ್ ಆಗಿದೆಯಾ, ಅದರಿಂದ ಏನು ಸಯಾಟಿಕಾ ತೊಂದರೆ ಆಗ್ತಾ ಇದೆಯಾ? ಸಯಾಟಿಕಾ ಅಂದರೆ ಒಂದು ನರ, ಬೆನ್ನಿನಲ್ಲಿರುವ ಒಂದು ನರ, ಅದರ ಮೇಲೆ ಡಿಸ್ಕ್ ಬಲ್ಜ್ ಆಗಿ ಕುತ್ಕೊಂಡಾಗ ಒತ್ತಡ ಜಾಸ್ತಿಯಾಗಿ ರಕ್ತ ಸಂಚಾರಕ್ಕೆ ತೊಂದರೆಯಾಗಿ ಆ ನರ ಕಾಲಿಗೆ ಏನಾಗಿರುತ್ತೆ, ಮುಂದುವರೆದಿರುತ್ತೆ. ಸಯಾಟಿಕಾ ನರ ಬೆನ್ನುಹುರಿಯಿಂದ ಪಾಸಾಗಿ ಅಲ್ಲಿ ಒತ್ತದಾಗ ಏನಾಗುತ್ತೆ, ಕಾಲಿಗೆ ರಕ್ತ ಸಂಚಾರ ಆಗದೆ ಕಾಲಿಗೆಲ್ಲ ಜೋಮ್ ಬರಕ್ಕೆ ಶುರು ಆಗ್ತದೆ. ಕಾಲಲ್ಲಿ ಜೋಮ್ ಹಿಡಿಯೋದು, ಒಂದ್ಸಲಿ ನಡೀತಾ ಇದ್ದಂಗೆ, ನಡೀತಾ ಇರ್ಬೇಕಾದ್ರೆ ಕಾಲು ಸ್ವಾಧೀನ ಕಳ್ಕೊಂಡಂಗಾಗುತ್ತೆ, ಬಿದ್ದಂಗಾಗುತ್ತೆ, ಕಾಲು ಒಂದೇ ಸರಿಗೆ ಒಂಥರ ಜೀವ ಇಲ್ದಂಗೆ ಆಗ್ಬಿಡ್ತದೆ. ಹೀಗೆ ಇದು ಸಯಾಟಿಕಾ ನೋವಿನ ಲಕ್ಷಣಗಳು. ಇನ್ನು ಇದಾದ್ಮೇಲೆ ಲಂಬರ್ ಸ್ಪಾಂಡಿಲೈಟಿಸ್ ಅಂತ ಕೂಡ ಕರೀತಾರೆ. ಅಂದರೆ ಅಲ್ಲಿ ಡಿಸ್ಕ್ಗಳು ಶಿಂಕ್ ಆಗ್ತವೆ. ಹೀಗೆ ಅದಕ್ಕೆ ಹಲವಾರು ಹೆಸರಿನಿಂದ ಕರೀತಾರೆ. ಒಟ್ಟಿನಲ್ಲಿ back pain, disc slip, disc bulge, lumbar spondylitis, sciatica pain ಹೀಗೆಲ್ಲ ಹೇಳ್ತಾರೆ. ಒಟ್ಟಿನಲ್ಲಿ ಅಲ್ಲಿ ಕೀಲುಗಳ ಒಂದು ಜೋಡಣೆಯಲ್ಲಿ ಏನಾಗ್ತದೆ, ಒಂದು ವಾತವಿಕಾರ ವೃದ್ಧಿಯಾಗಿ ಅಲ್ಲಿರ್ತಕ್ಕಂಥ ಕಾರ್ಟಿಲೇಜ್ ಅಂಶ ಡ್ರೈ ಆಗಿ, ಫ್ಲೂಯಿಡ್ ಅಂಶ ಡ್ರೈ ಆಗಿ ಅಲ್ಲಿ ಈ ಥರದ ಸಮಸ್ಯೆಗಳು ಬರ್ತವೆ.
ಹಾಗೆ ವಾತ ವಿಕಾರ ಯಾಕೆ ಜಾಸ್ತಿ ಆಗುತ್ತಂದರೆ, ನಾವು ತಿನ್ನೋ ಆಹಾರ ಆಗಿದೆ, ಸರಿಯಾಗಿ ತುಪ್ಪ ತಿಂತಾ ಇಲ್ಲ, ಎಲ್ಲ ಜಂಕ್ ಫುಡ್ ತಿಂತಾ ಇದ್ದೇವೆ. ತುಪ್ಪದಲ್ಲಿ ಒಳ್ಳೆ ಕೊಲೆಸ್ಟ್ರಾಲ್ ಅಂಶ ಇರ್ತದೆ, ಅದನ್ನು ತಿಂದೇ ಇರೋದ್ರಿಂದ ಈ ಥರ ಸಮಸ್ಯೆ ಆಗ್ತದೆ. ಹಾಗೂ ಒಳ್ಳೆಯ ಆಯಿಲ್, ನಮ್ಮ ಆಯಿಲ್ ತುಂಬ ಅಡಲ್ಟ್ರೇಷನ್ ಆಗ್ತಕ್ಕಂಥದ್ದು. ಈಗ ನಾವು ತಿಂತಾ ಇರ್ತಕ್ಕಂಥ ರಿಫೈನ್ಡ್ ಎಣ್ಣೆ, ಅದು ಎಣ್ಣೆನೇ ಅಲ್ಲ, ಅದು ಪ್ಯಾರಾಫಿನ್ ವೇಸ್ಟ್. ನೋಡಿ, 200 ರೂಪಾಯಿ ಕೆಜಿ ನೀವು ಕಡಲೆಕಾಯಿ ಎಣ್ಣೆ ತರ್ತೀರಾ, ರಿಫೈನ್ಡ್ ಆಯಿಲ್ ಅಂತೇಳಿ. 200 ರೂಪಾಯಿ ಕೆಜಿ ಎಣ್ಣೆ ಕೊಡ್ತಾರಂದ್ರೆ ಅದು ಹೇಗೆ ಸಾಧ್ಯ? ವಿಚಾರ ಮಾಡಬೇಕಲ್ಲ. ಸನ್ಫ್ಲವರ್ ಆಯಿಲ್ ಆಗಿರ್ಬೋದು, ಗ್ರೌಂಡ್ನಟ್ ಆಯಿಲ್ ಆಗಿರ್ಬೋದು, 200 ರೂಪಾಯಿ ಕೆಜಿ ತರ್ತೀರ. 1 ಕೆಜಿ ಎಣ್ಣೆ ತರಬೇಕು ಅಂತಂದರೆ, 1 ಕೆಜಿ ಎಣ್ಣೆ ತೆಗಿಬೇಕು ಅಂದರೆ ಕನಿಷ್ಠ ಒಂದು 3 ಕೆಜಿ ಶೇಂಗಾ ಕಾಳಾದರೂ ಬೇಕು, ಕಡಲೆ ಬೀಜ ಬೇಕು. 1 ಕೆಜಿ ಕಡಲೆ ಬೀಜಕ್ಕೆ ಅಂದರೆ ಶೇಂಗಾ ಕಾಳಿಗೆ ಎಷ್ಟು ರೇಟ್ ಇದೆ? 150. 3 ಕೆಜಿ ಅಂದರೆ 350 ಆಯಿತು. 350 ರೂಪಾಯಿ ಕಡಲೆ ಬೀಜ ಹಾಕಿ 150 ರೂಪಾಯಿ ಎಣ್ಣೆ ಯಾರು ಕೊಡ್ತಾರೆ? ಸಾಧ್ಯನೇ ಇಲ್ಲ. ಅದಕ್ಕೆ ಈ ಎಣ್ಣೆಯನ್ನು ನಾವು ತಿಂತಾ ಇದೀವಲ್ಲ, ಅದು ಏನು ಎಣ್ಣೆ ತಿಂತಾ ಇದೀವಿ ಅಂತ ನಾವು ತಿಳ್ಕೊಬೇಕು. ಅದು ತಿಂತಾ ಇರೋದು ಎಣ್ಣೆ ಅಲ್ಲ, ಪೆಟ್ರೋಲ್ ತೆಗೆದ ಮೇಲೆ ಉಳಿತಕ್ಕಂಥ ಪ್ಯಾರಾಫಿನ್ ವೇಸ್ಟ್. ಅದನ್ನೇ ಅಡುಗೆ ಎಣ್ಣೆ ಅಂತ ಕೊಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರದಿಂದ ಪರ್ಮಿಷನ್ ಕೊಡ್ತಾರೆ. ಸರ್ಕಾರದವ್ರು ಪರ್ಮಿಷನ್ ಅವರೇ ಕೊಡ್ತಾರೆ, ಆಸ್ಪತ್ರೆಗಳನ್ನ ಅವರೇ ಕಟ್ಟಿಸ್ತಾರೆ, ಆಮೇಲೆ ಔಷಧಿಗೆ ಬಜೆಟನ್ನು ಅವರೇ ಮಾಡ್ತಾರೆ. ಒಂದು ಕೈಯಿಂದ ಚೂಟೋದು, ಇನ್ನೊಂದು ಕಡೆಯಿಂದ ರಮಿಸೋದು. ಅದಕ್ಕೆ ಫುಡ್ ಡಿಪಾರ್ಟ್ಮೆಂಟ್ ಏನಿದೆಯಲ್ಲ ಅದು ಸ್ವಲ್ಪ ಎಚ್ಚೆತ್ಕೊಳ್ಬೇಕೀಗ. ಇವನ್ನೆಲ್ಲ ತಿನ್ನಿಸಿ ಜನರ ಆರೋಗ್ಯ ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೆ ಒಳ್ಳೆಯ ಗಾಣದ ಎಣ್ಣೆ ತಿನ್ಬೇಕು ನೀವು. ನೀವಾದರೆ ಎಚ್ಚೆತ್ಕೊಳ್ಳಿ, ಅವ್ರು ಎಚ್ಚೆತ್ಕೊಳ್ಳಿ ಬಿಡಲಿ, ನೀವು ಎಚ್ಚೆತ್ಕೊಳ್ಳಿ. ಗಾಣದ ಎಣ್ಣೆ ತಿನ್ನೋದನ್ನು ರೂಢಿ ಮಾಡ್ಕೊಳ್ಳಿ. ಗಾಣದ ಎಣ್ಣೆನ ನೀವು ಹುಡುಕಿದರೆ ಸಿಗ್ತದೆ. ಹುಡುಕಿದ್ರೆ ದೇವರೇ ಸಿಗ್ತಾನಂತೆ, ಗಾಣದ ಎಣ್ಣೆ ಸಿಗಲ್ವೇನು? ಸಿಕ್ಕೇ ಸಿಗ್ತದೆ. ಗಾಣದ ಎಣ್ಣೆ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಸಿಗ್ತದೆ. ಬೇಕಾದ್ರೆ ನಿಮಗೆ ಅದು ಬೇಕು ಅಂದರೆ ನಮ್ಮ ಆಶ್ರಮದಿಂದ ನಾವು ಸಪ್ಲೈ ಮಾಡ್ಬೋದು, ನೀವು ಕೊರಿಯರ್ ಮೂಲಕ ತರಿಸ್ಕೋಬೋದು. ಒಳ್ಳೆಯ ಆರ್ಗ್ಯಾನಿಕ್ ಗಾಣದ ಎಣ್ಣೆಯನ್ನು ನಮ್ಮ ಆಶ್ರಮದಲ್ಲಿ ಕೂಡ ತಯಾರು ಮಾಡ್ತೇವೆ. ಹಾಗೆ ಒಳ್ಳೆಯ ಎಣ್ಣೆಯನ್ನು ನೀವು ಬದಲಾಯಿಸ್ಕೋಬೇಕು. ಎಣ್ಣೆ ಬದಲಾಯಿಸ್ತಿದ್ರೆ ನಿಮಗೆ ಮಂಡಿ ನೋವು, ಸೊಂಟ ನೋವು ಬಂದೇ ಬರ್ತವೆ. ಈ ಎಣ್ಣೆ ಬದಲಾಯಿಸ್ಕೊಳ್ಳಿ. ಆಮೇಲೆ ಚಹಾ, ಕಾಫಿ ಇವನ್ನೆಲ್ಲ ಕಂಪ್ಲೀಟಾಗಿ ಬಿಡಬೇಕು. ವಾತ ಹೆಚ್ಚಿಗೆ ಮಾಡ್ತಕ್ಕಂಥ ಆಹಾರ ತಿನ್ನಬಾರ್ದು. ರಾತ್ರಿ ಬೇಗ ಮಲಗಬೇಕು, ಬೆಳಗ್ಗೆ ಬೇಗ ಏಳಬೇಕು. ಮತ್ತು ಜಾಸ್ತಿ ಹೊತ್ತು ನಿಂತು ಜಾಸ್ತಿ ಹೊತ್ತು ಕುಂತು ಕೆಲಸ ಮಾಡೋರಿಗೆ ಹೆಚ್ಚಾಗಿ ಈ ಬ್ಯಾಕ್ ಪೇನ್ ಸಮಸ್ಯೆ ಬರ್ತದೆ. ನೋಡಿ, ಡ್ರೈವರ್ಗಳಿಗೆ, ಟೈಲರಿಂಗ್ ಮಾಡೋರಿಗೆ, ಆಫೀಸ್ನಲ್ಲಿ ಕುಳಿತು ಕೆಲಸ ಮಾಡೋರಿಗೆ ಹೆಚ್ಚಾಗಿ ಇಂಥ ಸಮಸ್ಯೆ, ಪೈಲ್ಸು ಮತ್ತು ಲೋವರ್ ಬ್ಯಾಕ್ ಪೇನ್. ಅಂಥವ್ರು ಏನು ಮಾಡ್ಬೇಕಾದ್ರೆ ಮಧ್ಯೆ ಮಧ್ಯೆ ಸ್ವಲ್ಪ ಇಳಿದು ಸ್ವಲ್ಪ ಓಡಾಡಬೇಕು. ಡ್ರೈವಿಂಗ್ ಮಾಡೋರು ಅವರು ಕೂಡ ಏನಾರ ಒಂದು ವ್ಯವಸ್ಥೆ ಮಾಡ್ಕೊಳ್ಳೇಬೇಕು. ಯಾಕಂದರೆ ಒಂದ್ಸಲಿ ಸಮಸ್ಯೆ ಆದಮೇಲೆ ತೊಂದರೆ ಆಗ್ತದೆ. 2 ತಾಸು ಡ್ರೈವಿಂಗ್ ಮಾಡಿದ್ಮೇಲೆ ಸ್ವಲ್ಪ ನಿಲ್ಲಿಸಿ ಸ್ವಲ್ಪ ಅಲ್ಲೇ ಎಕ್ಸಸೈಸ್ ಮಾಡ್ಕೊಳ್ಳೋದು, ಕುಂತಲ್ಲೇನೆ ಹೀಗೆ ಲೆಫ್ಟು ರೈಟು ಸ್ವಲ್ಪ ಮೇಲೆ ಸ್ಟ್ರೆಚ್ ಮಾಡೋದು ಕೈನ, ಹೀಗೆ ಎಡಕ್ಕೆ ಬಲಕ್ಕೆ ಈ ಥರ ಟ್ವಿಸ್ಟ್ ಮಾಡೋದು, ಹೀಗೆ ಕೆಲವೊಂದಿಷ್ಟು ಎಕ್ಸಸೈಸ್ಗಳನ್ನು ಮಾಡೋದು. ಮತ್ತು ಏನು ಮಾಡೋದು ಅಂತ ಹೇಳಿದ್ರೆ, ಅಡುಗೆ ಮನೇಲಿ ಹೆಣ್ಮಕ್ಳು ಜಾಸ್ತಿ ನಿಂತೇ ಕೆಲಸ ಮಾಡ್ತಾರೆ. ಅಂಥವ್ರು ಸ್ಟವನ್ನು ಸ್ವಲ್ಪ ಕೆಳಗಿಟ್ಕೊಂಡು ಕೂರೋ ಪ್ರಯತ್ನ ಮಾಡಬೇಕು. ಹೆಚ್ಚಾಗಿ ಹೆಣ್ಮಕ್ಳಿಗೆ ಸೊಂಟ ನೋವು ಬರಲಿಕ್ಕೆ ಮೂಲ ಕಾರಣನೇ ಅಡುಗೆ ಮನೇಲಿ ನಿಂತು ಕೆಲಸ ಮಾಡೋದು. ಅದಕ್ಕೆ ಆ ವ್ಯವಸ್ಥೆಯನ್ನು ಕೂಡ ಬದಲಾಯಿಸ್ಕೊಳ್ಬೇಕು. ಇದಿಷ್ಟೆಲ್ಲ ಪ್ರಿವೆನ್ಷನ್ ತಗೊಂಡು ಕೆಲವೊಂದಿಷ್ಟು ಮನೆ ಮದ್ದನ್ನು ಮಾಡಿಕೊಂಡ್ರೆ ಸೊಲ್ಯೂಷನ್ ಸಿಗ್ತದೆ. ನಾವು ಮಾಡಿದ್ದೇ ತಪ್ಪು ಮಾಡ್ತೀವಿ, ಮತ್ತೆ ನಾವು ಪಂಚಕರ್ಮ ತಗೊಳ್ತೀವಿ, ಮತ್ತೆ ಔಷಧಿ ತೆಗೆದುಕೊಳ್ತೀವಿ, ಮನೆ ಮದ್ದು ಮಾಡ್ಕೊಳ್ತೀವಿ, ಅದರಿಂದ ಏನು ಪ್ರಯೋಜನ ಆಗಲ್ಲ. ಕಸ ಗುಡಿಸೋದು ಎಷ್ಟು ಮುಖ್ಯನೋ ಕಸ ಬೀಳ್ದಂಗೆ ನೋಡ್ಕೊಳ್ಳೋದು ಅಷ್ಟೇ ಮುಖ್ಯ. ಅದಕ್ಕೆ ಇದಕ್ಕೆ ಸೊಲ್ಯೂಷನ್ ತಗೊಳ್ಳೋದು ಎಷ್ಟು ಮುಖ್ಯನೋ ಮತ್ತೆ ತಪ್ಪು ಮಾಡ್ದಂಗೆ ಬದುಕೋದು ಕೂಡ ಬಹಳ ಮುಖ್ಯ. ಅದಕ್ಕಾಗಿ ನಾವು ಈ ತಪ್ಪುಗಳನ್ನು ಬಿಡಬೇಕು. ಆಮೇಲೆ ಇದಕ್ಕೊಂದಿಷ್ಟು ಯೋಗಾಸನಗಳನ್ನು ನಾನು ನಿಮಗೆ ಹೇಳ್ತೇನೆ, ಆ ಹೆಸರುಗಳನ್ನ ಹೇಳ್ತೇನೆ, ಆ ಚಿತ್ರಣ ತೋರಿಸ್ತಾ ಇರ್ತಾರೆ. ಮೊದಲನೇದು ಮಾರ್ಜರಿ ಆಸನ, ಒಂದು 10 ನಿಮಿಷ ಮಾಡಿ. ಎರಡನೇದ್ದು ಸೇತುಬಂಧಾಸನ, ಇದನ್ನೊಂದು 10 ನಿಮಿಷ ಮಾಡಿ. ಮೂರನೇದ್ದು ಮರ್ಕಟಾಸನ, ಇದೊಂದು 10 ನಿಮಿಷ ಮಾಡಿ. ನಾಲ್ಕನೇದ್ದು ತಾಡಾಸನ, 5 ನಿಮಿಷ ಮಾಡಿ. ಐದನೇದ್ದು ತೀರೇಕ ತಾಡಾಸನ, ಇದೊಂದು 5 ನಿಮಿಷ ಮಾಡಿ. ಆರನೇದ್ದು ಭುಜಂಗಾಸನ, ಒಂದು 5 ನಿಮಿಷ ಮಾಡಿ. ಏಳನೇದ್ದು ಮಕರಾಸನ, ಇದೊಂದು 5 ನಿಮಿಷ ಮಾಡಿ. ಈ 5-5 ನಿಮಿಷ 10-10 ನಿಮಿಷ ಏನು ಹೇಳಿದ್ನಲ್ಲ, ಈ ಸಮಯದವರೆಗೂ ಈ ಆಸನಗಳನ್ನು ಸರಿಯಾಗಿ ಮಾಡಿದರೆ, ಈ ಆಸನ ಹೇಗೆ ಮಾಡಬೇಕು, ಉಸಿರು ಯಾವಾಗ ತಗೋಬೇಕು, ಉಸಿರು ಯಾವಾಗ ಬಿಡಬೇಕಂತ ಕಲ್ತ್ಕೋಬೇಕಂದ್ರೆ ಒಂದು ಗುರುಗಳ ಮಾರ್ಗದರ್ಶನವನ್ನು ನೀವು ಪಡ್ಕೊಳ್ಬೇಕಾಗ್ತದೆ. ನಮ್ಮಲ್ಲಿ ಈ ಯೋಗ ಥೆರಪಿ ಅಂತ ನಾವು ಮಾಡಿಸ್ತೇವೆ. ಅಂದರೆ ಪ್ರತಿಯೊಂದು ಕಾಯಿಲೆಗೂ ಆಸನಗಳನ್ನ ಏನು ಮಾಡಬೇಕು, ಪ್ರಾಣಾಯಾಮ ಹೇಗೆ ಮಾಡಬೇಕು, ಅದೆಲ್ಲ ತಾವು ಬೇಕಾದ್ರೆ ಆ ತರಬೇತಿ ಪಡ್ಕೊಳ್ಬೋದು. ಹೀಗೆ ಗುರುಗಳ ಮಾರ್ಗದರ್ಶನದಲ್ಲಿ ಯೋಗಾಸನಗಳನ್ನು ಕಲಿಬೇಕು. ಆಮೇಲೆ ಇದಕ್ಕೆ ಒಂದಿಷ್ಟು ಮನೆ ಮದ್ದನ್ನು ಕೂಡ ಮಾಡೋಣ. ಹೊಟ್ಟೆ ಶುದ್ಧವಾಗಿ, ಆಮೇಲೆ ವಾತದ ಆ ಒಂದು ವಿಕಾರಗಳನ್ನು ಸರಿ ಮಾಡ್ತಕ್ಕಂಥ ಒಂದು ಮನೆಮದ್ದು ಅಂತ ಹೇಳಿದ್ರೆ ಅದಕ್ಕೆ ಹರಳೆಣ್ಣೆ ಅಂತ ಹೇಳ್ತಾರೆ. ವಾತಕ್ಕೆ ದಿವ್ಯೌಷಧ ಅಂತ ಹೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಇದರ ಉಲ್ಲೇಖವನ್ನು ಮಾಡ್ತಾರೆ. ಹಾಗೆ ರಾತ್ರಿ ಮಲಗೋ ಸಂದರ್ಭದಲ್ಲಿ ಒಂದು ಗ್ಲಾಸ್ ಬಿಸಿ ಹಾಲಿನಲ್ಲಿ ಒಂದೆರಡು ಮೂರು ಚಮಚ ಹರಳೆಣ್ಣೆನ ಹಾಕಿ ಸೇವನೆ ಮಾಡಿದ್ರೆ ಅದು ಕ್ಯಾಲ್ಸಿಯಂ ಕೊರತೆನೂ ಕಮ್ಮಿ ಆಗುತ್ತೆ, ಅಲ್ಲಿರ್ತಕ್ಕಂಥ ಫ್ಲೂಯಿಡ್ ಸೆಕ್ರೇಷನ್ಗೂ ಉಪಯೋಗ ಆಗುತ್ತೆ, ಮತ್ತೆ ಹೊಟ್ಟೆನೂ ಸ್ವಚ್ಛ ಆಗುತ್ತೆ, ವಾತ ಸ್ಟ್ರಕ್ ಆಗ್ತಕ್ಕಂಥ ಸಮಸ್ಯೆಗೆ ಕೂಡ ಪರಿಹಾರ ಸಿಗ್ತದೆ. ಇದು ಮನೆ ಮದ್ದು ರಾತ್ರಿ ಮಾಡೋದು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಒಂದು the best tonic ಅನ್ನು ತೆಗೆದುಕೊಳ್ಬೋದು ಬ್ಯಾಕ್ ಪೇನ್ಗೆ. ಅದೇನಂದ್ರೆ 1 ಚಮಚ ಎಳ್ಳು, 1 ಚಮಚ ಅಗಸೆ ಬೀಜ, ಆಮೇಲೆ 1 ಗ್ಲಾಸು ಮಜ್ಜಿಗೆ. 1 ಚಮಚ ಎಳ್ಳು, 1 ಚಮಚ ಅಗಸೆ ಬೀಜವನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ಅದ್ರ ಕುಡಿಬೋದು, ಅಥವಾ ಅದನ್ನು ಅಗದಗದು ತಿಂದು 1 ಗ್ಲಾಸ್ ಮಜ್ಜಿಗೆನಾದ್ರೂ ಕುಡಿಬೋದು. ಇದಿಷ್ಟು ಮಾಡಿದ್ರೆ ನೋವು ಕಮ್ಮಿ ಆಗುತ್ತೆ. ಮತ್ತೇನಂತ ಹೇಳಿದ್ರೆ ಒಂದು ಆಯಿಲ್ ರೆಡಿ ಮಾಡ್ಕೊಳ್ಬೋದು ನಿಮ್ಮ ಮನೇಲಿ. ನುಗ್ಗೆ ಸೊಪ್ಪು, ಆಮೇಲೆ ಎಕ್ಕದೆಲೆ, ಹುಣಸೆ ಎಲೆ, ಲಕ್ಕಿ ಸೊಪ್ಪು, ಆಮೇಲೆ ಅತಿ ಬಲದ ಎಲೆ, ಅದರ ಜೊತೆಗೆ ಅಮೃತ ಬಳ್ಳಿ ಎಲೆ, ಆಮೇಲೆ ಆಲದ ಮರದ ಚಕ್ಕೆ, ಇವೆಲ್ಲ ನಾ ಹೇಳಿದ್ನಲ್ಲ, ಇವೆಲ್ಲ ಪದಾರ್ಥ ಎಲ್ಲವನ್ನು ಒಂದು 200-200 ಗ್ರಾಮ್ ತೆಗೆದುಕೊಳ್ಳಿ. ತೆಗೆದುಕೊಂಡು ಎಲ್ಲವನ್ನು ಏನು ಮಾಡಬೇಕು, ಜಜ್ಜಿ ಅದನ್ನು ಪೇಸ್ಟ್ ಥರ ತಯಾರಿಸ್ಕೊಳ್ಬೇಕು. ಅದನ್ನು ಚಕ್ಕೆ ಎಷ್ಟು ಸಾಧ್ಯನ ಅಷ್ಟು ಜಜ್ಜಿ ಇವೆಲ್ಲ ಎಲೆಗಳನ್ನು ಪೇಸ್ಟ್ ಥರ ತಯಾರಿಸ್ಕೊಳ್ಬೋದು. ಈ ಪೇಸ್ಟನ್ನು ಒಂದೊಂದು ಲೀಟ್ರ್ ನೀರು ಹಾಕಿ ಆ ಪೇಸ್ಟನ್ನು ಚೆನ್ನಾಗಿ ಕಲಸ್ಕೊಳ್ಳಿ. 1 ಲೀಟ್ರ್ ನೀರು ಹಾಕಿ ಪೇಸ್ಟನ್ನು ಕಲಸಿ ಅದನ್ನೊಂದು ಬಟ್ಟೆಗೆ ಹಾಕಿ ಹಿಂಡ್ಬಿಡಿ. ಅದರಲ್ಲಿರ್ತಕ್ಕಂಥ ಸಾರು ಭಾಗ ಎಲ್ಲ ಬರ್ತದೆ, ಅದು ಚರಟ ಅಲ್ಲೇ ಉಳ್ಕೊಳ್ತದೆ. ಮತ್ತು ಆ ಚರಟಕ್ಕೆ ಮತ್ತೊಂದು ಲೀಟ್ರ್ ನೀರು ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಕಿವುಚಿ ಮತ್ತೆ ಅದನ್ನು ಹಿಂಡಿ ರಸ ತೆಗೀರಿ. ಒಂದು 3 ಲೀಟ್ರ್ ಒಂದೊಂದು ಲೀಟ್ರ್ ಹಾಕಿ ಅದನ್ನು ಕಿವುಚಿ ಕಿವುಚಿ ಆ ಚರಟವನ್ನು ಕಿವುಚಿ ಅದರ ನೀರು ಹಾಕಿ ಆಮೇಲೆ ಅದನ್ನು ಬಟ್ಟೆಗೆ ಹಾಕಿ ಹಿಂಡಿ ರಸ ತಗೊಳ್ಳಿ. ಎಲ್ಲ ರಸ ಬರ್ತದೆ, 3 ಲೀಟ್ರ್ ರಸ ಆಗ್ತದೆ. ಆ ರಸಕ್ಕೆ ಒಂದು 3 ಲೀಟ್ರು ಅಥವಾ 2 ಲೀಟ್ರು ಎಳ್ಳೆಣ್ಣೆಯನ್ನು ಹಾಕೊಳ್ಳಿ. ಹಾಕಿ ಅದನ್ನು ಆ ರಸ ಮತ್ತು ಎಣ್ಣೆಯನ್ನು ಮಿಕ್ಸ್ ಮಾಡಿಕೊಂಡು ಕುದಿಸಿ ಚೆನ್ನಾಗಿ ಸಣ್ಣ ಒಲೆಯಲ್ಲಿ. ಆ ರಸದಲ್ಲಿರುವ ಔಷಧಿ ಸತ್ವ, ವಾತ ನಿವಾರಕ ಸತ್ವ ಎಲ್ಲವೂ ಎಣ್ಣೆಗೆ ಸೇರ್ಕೊಳ್ತದೆ. ಆವಾಗ ಅದನ್ನು ನೀವು ಬೆನ್ನಿಗೆ ಹಚ್ಚಿ ಮಸಾಜ್ ಮಾಡಬೇಕು ಒಂದು ತಾಸು ಚೆನ್ನಾಗಿ, ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್. ಹೀಗೆ ಮಾಡಿದಾಗ ಎಲ್ಲ ಅಂಶ ಸ್ಕಿನ್ ರೂಟ್ ಮೂಲಕ ಕೆಳಗಡೆ ಇಳೀತದೆ. ಅದರಿಂದ ಬ್ಯಾಕ್ ಪೇನ್ ಒಂದು ವಾರ 15 ದಿವಸದಲ್ಲಿ ಕಮ್ಮಿ ಆಗ್ತದೆ. ಇಷ್ಟು ಮಾಡ್ಕೊಳ್ಳಿ. ನೀವು ಈ ಚಿಕಿತ್ಸೆಯನ್ನು, ಈ ಮನೆಮದ್ದುಗಳನ್ನ ಮಾಡಿಕೊಂಡ್ರೆ 100ಕ್ಕೆ ಒಂದು 80-90 ಜನ ಯಾವ ಔಷಧಿನೂ ತೆಗೆದುಕೊಳ್ಳದೆ ಬೇಕಾಗಿಲ್ಲ, ಮನೇಲೇ ಗುಣ ಆಗ್ಬೋದು. ಕೆಲವರು ತುಂಬ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅಂಥವ್ರು ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಬರುತ್ತೆ. The best. ನಮ್ಮ ಅನುಭವದಲ್ಲಿ ನಾವು ಹೇಳೋದಾದರೆ ತುಂಬ ಜನರಿಗೆ ನಾವು ಒಳ್ಳೆ ರಿಸಲ್ಟನ್ನು ಕೊಟ್ಟಿದ್ದೇವೆ. ನಮ್ಮ ಆಶ್ರಮದಲ್ಲಿ ಒಂದು 198% ಜನರಿಗೆ, 98%ಕ್ಕಿಂತ ಜಾಸ್ತಿನೇ ಅನ್ಬೋದು, ಒಳ್ಳೆ ಪಂಚಕರ್ಮದಲ್ಲಿ ಆಪರೇಷನ್ ಇಲ್ಲದೆ ಚೆನ್ನಾಗಾಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಮೊದಲು ಮನೆ ಮದ್ದನ್ನು ಮಾಡಿಕೊಂಡು ನೋಡಿ, ಅದಾಗದೇ ಇದ್ದ ಪಕ್ಷದಲ್ಲಿ ತಾವು ಒಂದ್ಸರಿ ನಮ್ಮ ಆಶ್ರಮಕ್ಕೆ ಭೇಟಿ ಕೊಟ್ಟು ಪಂಚಕರ್ಮ ಚಿಕಿತ್ಸೆ ಮತ್ತು ಕೆಲವೊಂದಿಷ್ಟು ಔಷಧಿಗಳು ಬರ್ತವೆ, ಅದನ್ನು ಪ್ರಯೋಗ ಮಾಡಿ ತಮ್ಮ ಬ್ಯಾಕ್ ಪೇನ್ ಸಮಸ್ಯೆಯಿಂದ ಪರಿಹಾರ ಕಂಡುಕೊಳ್ಬೋದು. ಈ ಬ್ಯಾಕ್ ಪೇನ್ ಇದೆಯಲ್ಲ, ಇದಕ್ಕೆ ಆಪರೇಷನ್ ಮಾಡೋದು ಬಹಳ ಡೇಂಜರ್. ಸ್ಪೈನ್ಗೆ ಮತ್ತು ಬ್ರೈನ್ಗೆ ಆಪರೇಷನ್ ಮಾಡೋದು ತುಂಬ ಕಾಂಪ್ಲಿಕೇಶನ್. ಅದಕ್ಕಾಗಿ ಆಪರೇಷನ್ ರಹಿತವಾಗಿ, ನಾ ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ತುಂಬ ಜನ ಆಪರೇಷನ್ ಮಾಡಿಸ್ಕೊಂಡವರು ಆಪರೇಷನ್ ಸಕ್ಸಸ್ ಆಗದೆ ಒದ್ದಾಡ್ತಾ ಇದ್ದಾರೆ, ಮತ್ತು ಸ್ಟ್ರೋಕ್ ಆಗಿರೋರು ನಾವು ನೋಡಿದ್ದೇವೆ. ಅದಕ್ಕೆ ಆಪರೇಷನ್ ರಹಿತವಾಗಿ ಸಹಜವಾಗಿಯೇ ನ್ಯಾಚುರಲ್ ಆಗಿನೇ ಸರಿ ಮಾಡ್ಕೊಳ್ತಕ್ಕಂಥ ಈ ಮನೆ ಮದ್ದುಗಳನ್ನು ಮಾಡ್ಕೊಳ್ಳಿ. ಇನ್ನೊಂದು the best ಒಂದು ಕಷಾಯ ಹೇಳ್ತೇನೆ ಕೊನೆಗೆ. ಅದೇನೆಂದರೆ, ಈ ಪಾರಿಜಾತ ಎಲೆ ಅಂತ ಸಿಗ್ತದೆ. ಆ ಪಾರಿಜಾತ ಎಲೆಯನ್ನು ಒಂದು ಮುಷ್ಟಿ ತೆಗೆದುಕೊಂಡು ಬನ್ನಿ, ಜಜ್ಜಿ ಚೆನ್ನಾಗಿ ಪೇಸ್ಟ್ ಮಾಡಿ. ಆ ಪೇಸ್ಟನ್ನು 2 ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ, ಅದು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿಬೇಕು. ಚತುರ್ಮಾಂಶ ಶೇಷ ಅಂತಾರೆ ಅದಕ್ಕೆ. ಆವಾಗ ಅದನ್ನು ಸೋಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡೀರಿ, ತುಂಬ ಬೇಗ ನಿಮ್ಮ ನೋವು ಕಮ್ಮಿ ಆಗ್ತದೆ. ಇದು ಬ್ಯಾಕ್ ಪೇನ್ ಆಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಕುತ್ತಿಗೆ ನೋವಾಗಿರ್ಬೋದು, ಎಲ್ಲ ನೋವುಗಳನ್ನು ಶಮನ ಮಾಡುವ ಶಕ್ತಿ ಇದರಲ್ಲಿದೆ. ಅದರಲ್ಲಿ ಬೇಕಾದ್ರೆ ಒಂದೆರಡು ಚಿಟಿಕೆಯಷ್ಟು ಕಾಳುಮೆಣಸಿನ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು. ಆದ್ಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿದ ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ರೋಗಗಳನ್ನು ಯೋಗ, ಆಯುರ್ವೇದ ವಿಧಿವಿಧಾನದ ಮೂಲಕ ನಾವು ಸರಿಪಡಿಸ್ಕೊಳ್ಬೋದು. ಆದರೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕಷ್ಟೆ. ಜೊತೆಗೆ ಆದ್ಮೇಲೆ ನಮ್ಮಲ್ಲಿ 5 ದಿನದ ಯೋಗ ಆಧ್ಯಾತ್ಮಿಕ ಶಿಬಿರ ಇರ್ತದೆ. ಅಲ್ಲಿ ಆರೋಗ್ಯವಾಗಿ ಬದುಕಲಿಕ್ಕೆ ಆಹಾರ ಪದ್ಧತಿ ಮತ್ತು ಯೋಗವನ್ನು ನಾವು ತಿಳಿಸ್ಕೊಡ್ತೇವೆ. ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ನಿಮ್ಮೆಲ್ಲರಿಗೂ ಶರಣಾರ್ಥಿ.